ನಮಸ್ಕಾರ ಗೆಳೆಯರೇ, ಇಂದಿನ ಕವನದ ಶೀರ್ಷಿಕೆ ಹೊಸತನ ಚಿರಯೌವ್ವನ. ಈ ಕವನದಲ್ಲಿ ನಮಗೆ ಆಪ್ತವೆನ್ನಿಸುವ ಹಳೆಯ ವಸ್ತುಗಳ ಬಗ್ಗೆ ಸಂತೋಷವಿದೆ, ಆದರೆ ಬದುಕು ಅಷ್ಟಕ್ಕೇ ಸೀಮಿತ ಮಾಡಿಕೊಳ್ಳದೆ ಹೊಸತನದೆಡೆಗೆ ಸಾಗುವುದರಲ್ಲಿ ಬದುಕಿನ ಸಾರ್ಥಕತೆಯಿದೆ ಎನ್ನುವ ಸಂದೇಶವಿದೆ. ಬನ್ನಿ, ಒಮ್ಮೆ ಓದಿಬಿಡೋಣ. ಶೀರ್ಷಿಕೆ ಅ ಹೊಸತನ ಚಿರಯೌವ್ವನ. ಹಳೆ ನೆನಪುಗಳು ಬಲು ಚೆನ್ನ, ಆದರೆ ಹಳೆ ನೆನಪುಗಳಷ್ಟೇ ಚೆನ್ನ ಅನ್ನಿಸಿದರೆ ನಾವು ಬದುಕನ್ನ ಅನುಭವಿಸುವ ಬದಲು ಮುಳುಗಿ ಹೋಗಿದ್ದೇವೆಂದರ್ಥ. ಹಳೆ ಗೆಳೆಯರು ಇನ್ನೂ ಚೆನ್ನ, ಆದರೆ ಹಳೆ ಗೆಳೆಯರಷ್ಟೇ ಚೆನ್ನ ಅನ್ನಿಸಿದರೆ ನಾವು ಬೆಳೆಯುವ ಬದಲು ಕಳೆದು ಹೋಗಿದ್ದೇವೆಂದರ್ಥ. ಹಳೆಯ ಹಾಡುಗಳು ಎಂದಿಗೂ ಚೆನ್ನ, ಆದರೆ ಹಳೆಯ ಹಾಡುಗಳಷ್ಟೇ ಚೆನ್ನ ಅನ್ನಿಸಿದರೆ ನಾವು ಬದುಕನ್ನು ಆಸ್ವಾದಿಸುವುದನ್ನ ಮರೆತಿದ್ದೇವೆಂದರ್ಥ.